ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ ಹದಿನಾರು. ಮೈಸೂರಿನ ವಿನೋಬ ರಸ್ತೆಯಲ್ಲಿನ ಕರ್ನಾಟಕ ಕಲಾಮಂದಿರದ ಸಭಾಂಗಣದಲ್ಲಿ firstcry intellitots preschool ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಮಕ್ಕಳಿಂದ ಪ್ರಾರ್ಥನೆಯನ್ನು ನಡೆಸಿ ಮುಖ್ಯ ಅತಿಥಿಗಳಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಅಂತೆಯೇ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳ ಪರಿಚಯ ಮತ್ತು ಶಾಲೆಯ ಕುರಿತು ಪ್ರಾಸ್ತಾವಿಕ ನುಡಿಯಲ್ಲಿ ತಿಳಿಸಲಾಯಿತು. ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಲಾಯಿತು ಹಾಗೂ ವಿವಿಧ ಕಾರ್ಯಕ್ರಮದಲ್ಲಿ ಬಹುಮಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕಿ ಶ್ರೀಮತಿ ಗಾಯತ್ರಿ ಪಾಂಡೂಜಿ, ಧ್ವನಿ ಫೌಂಡೇಶನ್ನ ಅಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಶ್ವೇತಾ ಮಡಪಾಡಿ, ಶಾಲೆಯ ಚೇರ್ಮನ್ ರಘುಕುಮಾರ್, ಸಮಾಜ ಸೇವಕರಾದ ಜಗದೀಶ್ ರವರು ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರುಗಳು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಶಾಲೆಯ ಮೊದಲನೇ ಆ್ಯನಿವರ್ಸರಿ ಇದೆ. ಇವತ್ತು ಆ, ನಮ್ಮ ಎಲ್ಲ ಮಕ್ಕಳು ಇವತ್ತು ಕಲ್ಚರಲ್ ಪ್ರೋಗ್ರಾಮ್ಸ್ಗೆ ರೆಡಿಯಾಗಿದ್ದಾರೆ. ಮತ್ತು ಇದೊಂದು ಶಾಲೆ ಮಾಡಬೇಕು ಅಂತ ನಮ್ಮ ಬಹುದಿನದ ಕನಸು ಇವತ್ತು ಬಹುಶಃ ಒಂದು ಮಟ್ಟದ ಪೂರ್ಣತೆ ಕಂಡಿದೆ ಇವತ್ತು. ಸೊ ನಮಗೆ ನಮ್ಮ ನಮ್ಮ ಮಾತಿಗೆ ಒಪ್ಪಿಗೆಕೊಟ್ಟು ನಮ್ಮ ಗೆಸ್ಟ್ ಆದ ಪಾಂಡುಚಿ ಗಾಯತ್ರಿ ಪಾಂಡುಜಿ ಅವರು ನಮಗೆ ತುಂಬ ಸಪೋರ್ಟಿವ್ ಆಗಿ ಈ ಶಾಲೆ ಮುಂದುವರ್ಸೋಕ್ಕೆ ಹೆಲ್ಪ್ ಮಾಡಿದ್ದಾರೆ ನಮಗೆ. ಸೊ ಹಾಗಾಗಿ ಇನ್ನು ಮುಂದೆ ಹಿಂಗೆ ಅಭಿವೃದ್ಧಿ ಆಗಲಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. ಎಲ್ಲರೂ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊತೀನಿ ಎಲ್ಲರಿಗೂ.
ಶಾಲಾ ಉದ್ಯಮ ಅಂದರೆ ಶಾಲೆ ನಡೆಸಬೇಕು ಅನ್ನೋದು ನಿಮ್ಗೆ ಹೇಗೆ ಅನ್ನಿಸ್ತು ಸರ್? ಅಂದರೆ
ಸರ್, ಶಾಲಾ ನಡೆಸ್ಬೇಕು ಅಂತ ಒಂದು ಒಂದು ನನ್ನ ವೈಫ್ದು ಒಂದು ಕನಸು. ಈ ಥರ ಒಂದು ಶಾಲೆ ನಾವು ಮಾಡಬೇಕು ಅಂತ ತುಂಬ ಅರ್ಲಿಲಿ ಅನ್ ಅನ್ಕೊಂಡಿದ್ದು. ಬಟ್ ಕಾರಣಾಂತರದಿಂದ ಅವಳು ಟ್ವೆಂಟಿ ಟ್ವೆಂಟಿಲಿ ಹೋಗ್ಬಿಟ್ರು. ಸೊ ಆದ್ರಿಂದ ಅದನ್ನು ನಾನು ಇವತ್ತು ಪೂರ್ಣ ಮಾಡಿಸಿದ್ದೀನಿ ಸರ್. ಸಾಧ್ಯವಾದಷ್ಟು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಅಂದರೆ ಪ್ರೀ ಸ್ಕೂಲ್ ಮಾತ್ರನೇ ಇಲ್ಲ ಮುಂದೆ?
ಪ್ರೀ ಸ್ಕೂಲು ಮುಂದೆ ಮಾಡೋಕ್ಕೆ ಅನುಕೂಲ ಆದರೆ ಮಾಡೋಣ ಅಂತಾನೆ ಇದ್ದಿದೆ, ನಮ್ಮ ಹತ್ರ ಐಡಿಯಾಸ್ ಇದೆ. ಬಟ್ ಇವಾಗ ಈ ಮಟ್ಟಕ್ಕೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ತಮ್ಮ ಹೆಸರು ಸರ್?
ರಘುಕುಮಾರ್ ಅಂತೇಳಿ.
Thank you sir.
Thank you.
ಕಟ್ಟಿಹ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿರುವುದು ವಿಸ್ಮೃತ ನಾಕದಲ್ಲಿ. ಮಕ್ಕಳ ಸಂಘದೊಳೆಚ್ಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು. ಹಾಡಲಿ ಕುಣಿಯಲಿ ಹಾರಲಿ ಏರಲಿ ದಿವಿಜತ್ವಕ್ಕೆ ಈ ಮನುಜ ಪಶು. ಮಕ್ಕಳ ಸಂಘದೊಳು ಮನುಷ್ಯತ್ವ ಅನ್ನೋದು ಎಚ್ಚರಗೊಳ್ಬೇಕು. ಮನುಷ್ಯ ಮನುಜ ಮನುಷ್ಯ ಜೀವಿ ಅನ್ನುವನು ದೈವತ್ವಕ್ಕೆ ಏರ್ಬೇಕು ಮತ್ತು ಏರ್ತದೆ ಅಂತ ಹೇಳಿ ಕುವೆಂಪು ಅವರು ಒಂದು ಕಡೆ ಹೇಳಿದ್ದಾರೆ. ಒಂದು ವರೆ ವರ್ಷಗಳ ಹಿಂದೆ ಭಾವ, ರಘು ಭಾವ ನನಗೆ, ನನ್ನ ಅಕ್ಕನ ಗಂಡ, ಮನಸ್ಸಿನಲ್ಲಿ ಇದ್ದ ಒಂದು ಸಣ್ಣ ಆಸೆಯನ್ನ ನನ್ನ ಹತ್ರ ಹೇಳ್ಕೊಂಡ್ರು. ಒಂದು ಫಸ್ಟ್ ಕ್ರೈ ಅವ್ರದ್ದು ಆಪ್ಷನ್ ಇದೆ, ಒಂದು ಶಾಲೆ ಮಾಡೋಣ ಅಂತ ಅಂದ್ಕೊಂಡೆ, ಅನ್ಕೋತಾ ಇದ್ದೀನಿ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮಾಡೋಣ ಅಂತ ಅನ್ನಿಸ್ತಿದೆ, ಏನ್ ಹೇಳ್ತೀರಾ ಅಂತ. ಭಾವ ನಮ್ಮ ಮನಸ್ಸು ನನಗೆ ಗೊತ್ತಿದೆ. ಅಂದ್ರೆ ಒಂದೇನಾದ್ರೂ ಅವರ ಮನಸ್ಸಲ್ಲಿ ಹೊಳಿತು ಅಂತಂದ್ರೆ ಅದನ್ನ ಬೆನ್ನು ಹತ್ತಿ ಹಠಕ್ಕೆ ಬಿದ್ದು ಕಷ್ಟಪಟ್ಟು ನಿದ್ದೆಗೆಟ್ಟು ಮಾಡುವ ಒಂದು ಛಲ ಅವರೊಳಗಿದೆ. ಹಾಗಾಗಿ ಅವರಿವತ್ತು ಸುದ್ದಿ ಮಾಡದ ಸದ್ದಿಲ್ಲದ ಮೈಸೂರಿನ ಒಬ್ಬ ಯಶಸ್ವಿ ಉದ್ಯಮಿ ಮತ್ತು ನನ್ನ ಹೆಮ್ಮೆಯ ಭಾವ. ಹಾಗಾಗಿ ಫಸ್ಟ್ ಕ್ರೈಯ ಮೈಸೂರಿನ ಈ ಬ್ರಾಂಚ್ನ ಮೊದಲ ಆನ್ಯುವಲ್ ಡೇ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅವರು ಇವತ್ತಿಲ್ಲಿ ನಡೆಸ್ಕೊಡ್ತಾ ಇರೋದಕ್ಕಾಗಿ ಭಾವನೆಗೆ ನಾನು ಪ್ರೀತಿಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಬಹಳ ಮುಖ್ಯವಾದದ್ದು ಮಕ್ಕಳ ಜೀವನದಲ್ಲಿ. ನಾವು ಅದೇ ಇದರಿಂದ ಬಂದಿದ್ದೀವಿ. ಶಾಲೆಗೆ ಈಗ ಇಂಚರವಾದ ತಾಯಿ ಹೇಳಿದ್ರು, ಶಾಲೆಗೆ ಹೋಗ್ಬೇಕಾದ್ರೆ ಮಕ್ಕಳು ಖುಷಿಯಿಂದ ಹೋಗ್ತಾರೆ ಅನ್ನೋದೇ ದೊಡ್ಡ ವಿಷಯ. ಅಲ್ಲಿಗೆ ಅಲ್ಲಿ ಅವರ ಟೀಚರ್ಸ್ಗಳು ಅಥವಾ ಅಲ್ಲಿನ ಅಟ್ಮಾಸ್ಫಿಯರ್ ಹೇಗಿರುತ್ತೆ ಅಂದ್ರೆ ಎಲ್ಲರನ್ನೂ welcome ಮಾಡ್ದಂಗಿರುತ್ತೆ ಅಂತ ಹೇಳಿದಾಗ ಆ ಶಾಲೆ ತುಂಬಾ ಚೆನ್ನಾಗಿದೆ ಅಂತಾನೆ ಒಂದು ರೀತಿಯಲ್ಲಿ ಹೇಳ್ಬೇಕಾಗತ್ತೆ. ಆ ಶಾಲೆಗೆ ಇದು ಒಂದು ಇರು ಇದೆ ಅನ್ಸುತ್ತೆ. ಯಾಕಂದ್ರೆ ನಾನು ಈ ಶಾಲೆ ಬಗ್ಗೆ ಈಗ ನಾವು ಬಾಬು ಅವರು ಮತ್ತೆ ರಘು ಅವರು ಅವರ ಪರಿಚಯದಿಂದ ಈಗ ಇದನ್ನು ತಿಳ್ಕೊಂಡಿದ್ದೀನಿ. ಬಟ್ ಇದು ತುಂಬಾ ಮ- ಒಳ್ಳೆ ಆ, ಶಾಲೆ ಆಗಿದೆ. ಯಾಕಂದ್ರೆ ಇದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇರೋದ್ರಿಂದ ಈ ಶಾಲೆ ಬಗ್ಗೆ ಹೇಳುವಂಥದ್ದೇನಿಲ್ಲ. ಬಟ್ ಮೇಡಮ್ ಹೇಳ್ದಂಗೆ ಈಗ ಭಾಷಣ ಮಾಡಿದಾಗ ಪೇರೆಂಟ್ಸ್ಗಳು ಹೇಗೆ ಟೀಚರ್ಸ್ ಮಕ್ಕಳನ್ನ ಬೆಳೆಸ್ಬೇಕು ಅನ್ನೋದು ಬಹಳ ಮುಖ್ಯ. ಮೊದಲನೇದಾಗಿ ಅವರು ಟೀಚರ್ಸ್ಗಳು ಏನ್ ಕಲಿಸ್ತಾರೆ ಅದನ್ನ ಬಂದು ತಿಳ್ಕೊಂಡು ನಮ್ಗೆ ಹೇಳ್ಕೊಡ್ತಾರೆ, ಅದನ್ನ ತಿದ್ದಿ ನಡೆಯುವಂಥದ್ದು ಮುಖ್ಯ. ಅದು ಬಿಟ್ಟು ಟೀಚರ್ಸ್ಗೆ ಗೊತ್ತಿಲ್ಲ, ಅವ್ರಿಗೆ ಏನಾದ್ರು ಒಂದು ಸಣ್ಣ ತಪ್ಪಾಗಿದ್ರು ಅದನ್ನ ಅವ್ರಿಗೆ ಗೊತ್ತಿಲ್ಲ. ಇದು ಕಾಮನ್ ಆಗಿ ನಾವು ನಮ್ಮ ಮಕ್ಕಳನ್ನ ಬೆಳೆಸಿದಾಗ ನಾವು ನೋಡಿದೀವಿ. ಟೀಚರ್ಸ್ ಏನಾದ್ರೂ ಆಗಿದೆ ಅಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಅಂತ ಹೋಗೋದು, ಬೈಯೋದು, ಅದನ್ನ ಸಾಮಾನ್ಯವಾಗಿ ಅದನ್ನ ನಿಲ್ಲಿಸ್ಬಿಟ್ರೆ ಪೋಷಕರಲ್ಲಿ ವಿನಂತಿ ಇದು. ಯಾಕಂದ್ರೆ ನಾನು ನನ್ನ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಅಂದ್ರೆ ತುಂಬಾ ಜನ ಅಲ್ಲಿ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ರು. ಬಟ್ ಅದು ಒಳ್ಳೇದಲ್ಲ ಅನ್ಸುತ್ತೆ. ಅವ್ರಿಗೆ ಹೇಳಿದ್ರೆ ಅವರು ತಿದ್ಕೊಳ್ಳುವಂಥವ್ರು, ಅದ್ರ ಟೀಚರ್ಸ್ಗಳು ಏನಾದ್ರು ತಪ್ಪಾಗಿದ್ರೆ, ಇಲ್ಲ ಅಂದ್ರೆ ಅವರು ಮಕ್ಳುಗಳೇನಂದ್ರೆ ಅವ್ರು ಹೇಳಿದ್ರೆ ವೇದವಾಕ್ಯ, ನಾವ್ ಹೇಳಿದ್ರೆ ಇಲ್ಲ ನಮ್ಮ ಟೀಚರ್ ಹೇಳಿದಾರೆ ನಾನು ಇದೇ ಹೀಗೆ ಮಾಡ್ತೀನಿ ಅಂತ. ಬಟ್ ಅದನ್ನ ಕಲಿಸ್ಕೊಳ್ಳೋದು ನಮ್ಮ ಮುಂದುವರ್ಸ್ಕೊಳ್ಳೋದು ಅದು ನಮ್ಮ ಪೋಷಕರ ಮುಖ್ಯ ಇದು. ಆದ್ರಿಂದ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಸಂಸ್ಕೃತಿಯಿಂದ ಏನೇ ಅದು ಇಂಗ್ಲಿಷ್ ಮೀಡಿಯಂ ಆಗ್ಲಿ KANNADA ಮೀಡಿಯಂ ಆಗ್ಲಿ ನಮ್ಮ ಸಂಸ್ಕೃತಿ ಬಿಡದಲೆ ಕಲಿಸ್ಕೊಡೋದು ಅದರಲ್ಲಿ ನಮ್ಮ ಆ, ಆಡಳಿತ ಮಂಡಳಿಗೆ ಕೇಳ್ಕೊಂತೀವಿ. ಸಂಸ್ಕೃತಿನ ಬಿಡದಲೆ ಬರೀ ಆಟೋ ಇದರಲ್ಲಿ ಬರೀ ಓದೋದು ಅನ್ನೋದು ಬಿಟ್ಟು ಕಲ್ಚರ್ ಅನ್ನೋದು ಏನಿದೆ ಅದನ್ನು ಬೆಳೆಸ್ಕೊಳ್ಳೋದಕ್ಕೆ ಮುಖ್ಯ ಒತ್ತು ಕೊಡಿ ಅಂತ ಕೇಳ್ಕೊಂತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.